ನಾರ್ಮಲಾಗಿ ಸುದ್ದಿನೂ ಮಾಡಿದ್ವಿ.
ಓಕೆ
ಬಟ್ ಧೂಳು ಹೆವಿ ಇದೆ, ಸ್ವಲ್ಪ ನೀರು ಹೊಡೆಯುವಂಥ ಕೆಲಸ ಇದೆ.
ಬಿಸಿಲಲ್ಲಿ
ಓಕೆ, ಅದು ಅಲ್ಲಿ ಫ್ಲೈಓವರ್ ವರ್ಕು ಕೂಡ ನಡೆದಿದೆ, ಫ್ಲೈಓವರ್ನ ವರ್ಕು ನಡೆದಿದೆ. ಮತ್ತು ಅಲ್ಲಿ ನಾವು ಪಾಲಿಕೆಯಿಂದ ಮತ್ತು ನ್ಯಾಷನಲ್ ಹೈವೇದವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಅಲ್ಲಿ ರೆಗ್ಯುಲರಾಗಿ ವಾಟ್ರಿಂಗ್ ಮಾಡಿರಿ, ಹಿಂಗಾಗಿ ಧೂಳಿನ ಸಮಸ್ಯೆ ನಾವು ಬಗೆಹರಿಸ್ಬೋದು. ಸೊ ಕಾರ್ಪೊರೇಷನಿಂದ ನಾನು ಅದನ್ನ ವಾಟ್ರಿಂಗ್ ಮಾಡಿಸ್ತೀನಿ ಸರ್.
ಅಂದರೆ ಜನರಿಗೆ ಅಸ್ತಮಾ ಇಂಥವೆಲ್ಲ ಕಾಯಿಲೆ
ಖಂಡಿತ ಅದನ್ನ ಅಟೆಂಡ್ ಮಾಡ್ತೀನಿ, ನಾನು ವಾಟ್ರಿಂಗ್ ಮಾಡಿಸ್ತೀನಿ.
ಬಟ್ ಹೆವಿ ಇದೆ ಸರ್ ಧೂಳು, ಅದಕ್ಕೆ ನೀರು ನಿರಂತರವಾಗಿ ಅಂದ್ರೆ ಸರ್ ಒಂದು ಸಲ ಹೊಡೆದು ಬಿಟ್ಟರೆ ಮತ್ತೆ ಮತ್ತೆ ಸಾಯಂಕಾಲ ಬಂದುಬಿಡ್ತಾರೆ, ಹಂಗೆ ಆಗಬಾರ್ದು.
ಓಕೆ, ಮಾರ್ನಿಂಗ್ ಮತ್ತು ಈವ್ನಿಂಗ್ ಇದನ್ನು ನೀರಿನ ವ್ಯವಸ್ಥೆ, ನೀರನ್ನ ಹೊಡೋ ವ್ಯವಸ್ಥೆ ಮಾಡಿಸ್ತೀವಿ.
ಹಾಂ
ಮತ್ತು ನಮ್ಮದು ಮಿಸ್ಟ್ ಮೆಷಿನ್ ಇದೆ, ಮಿಸ್ಟ್ ಅಂತ ಬರ್ತದೆ, ಮಿಸ್ಟ್ ಮೆಷಿನ್,
ಹಾಂ,
ಬೆಳಗಿನ.
ಅದನ್ನು ಬೆಳಗಿನ ಜಾವ ಅದು ಮಿಸ್ಟ್ ಮಷಿನ್ನು ನಾವು.
ಬೆಳಗ್ಗೆ ಓಕೆ ಸರ್, ಮಧ್ಯಾಹ್ನ ಆದರೂ ಓಕೆ, ಮಧ್ಯಾಹ್ನ ಒಂದು ಸಲ ಆಗಲಿ ಅಂತ.
ಓಕೆ, ಸರಿ, ಅದನ್ನು ಮಾಡ್ತೀವಿ, ಮಧ್ಯಾಹ್ನ ಮಾಡ್ತೀವಿ.
ಮಧ್ಯಾಹ್ನ ಜಾಸ್ತಿ ಇರುತ್ತೆ ಸರ್.
ಅವ್ರು NH ಅವ್ರಿಗೆ, NH ಮತ್ತು PWD ಇಬ್ಬರು ಸೇರಿ ನಾವು ಮಾಡ್ತೀವಿ.
ಓಕೆ ಸರ್. ಸರ್, ಈಗ.